ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರವಿರಾಜ್ ಹಾಗು ಎಸ್.ಕುಮಾರ್ ಅವರು ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ 'ಪ್ರಭುತ್ವ' ಚಲನಚಿತ್ರ ರಾಜ್ಯಾದ್ಯಂತ ಶುಕ್ರವಾರ ಬಿಡುಗಡೆಯಾಗುತ್ತಿದ್ದು, ಪ್ರೇಕ್ಷಕರು ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸುವ ಮೂಲಕ ಸ್ಥಳೀಯರ ಪ್ರಯತ್ನಕ್ಕೆ ಬೆಂಬಲ ನೀಡುವಂತೆ ಗ್ರಾಮ ಪಂಚಾಯ್ತಿ ಸದಸ್ಯ ಸಿದ್ದು ಮನವಿ ಮಾಡಿದ್ದಾರೆ. ನಾಳೆ ಬಿಡುಗಡೆಯಾಗುತ್ತಿರುವ ನಾಯಕ ನಟ ಚೇತನ್ ಚಂದ್ರ ನಟನೆ ಹಾಗೂ ವಿನಯ ಮೂರ್ತಿ ನಿರ್ದೇಶನದ 'ಪ್ರಭುತ್ವ' ಚಿತ್ರದ ಪ್ರಚಾರ ಕಾರ್ಯಕ್ಕೆ ಟಿ.ನರಸೀಪುರ ಪಟ್ಟಣದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, 'ಪ್ರಭುತ್ವ' ಚಲನಚಿತ್ರವನ್ನು ಬಹುಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಚಿತ್ರದಲ್ಲಿ ನಾಯಕ ನಟಿಯಾಗಿ ಪಾವನಗೌಡ ನಟಿಸುತ್ತಿದ್ದು, ಖ್ಯಾತ ನಟ ಶಶಿಕುಮಾರ್, ಬಾಹುಬಲಿ ಖ್ಯಾತಿಯ ನಾಝರ್, ಆದಿಲೋಕೇಶ್, ಅಭಿರಾಮ್, ಹರೀಶ್ ರೈ, ಶರತ್ ಲೋಹಿತಾಶ್ವ, ಅವಿನಾಶ್, ಅಂಬಿಕಾ, ರೂಪಾದೇವಿ, ಹಾಸ್ಯ ಕಲಾವಿದ ಗೋಪಿ ಸೇರಿದಂತೆ ಅನೇಕ ಜನಪ್ರಿಯ ನಟರ ತಾರಾಗಣವಿದೆ. ಚಿತ್ರವು ಉತ್ತಮ ಸಂದೇಶದೊಂದಿಗೆ ನಿರ್ಮಾಣವಾಗಿದೆ. ಚಿತ್ರವು ದಂತಕತೆಯಲ್ಲ, ಬದಲಿಗೆ ಸತ್ಯಕತೆಯನ್ನು ಹೊಂದಿದೆ. ಸಿನಿಮಾದ ಟ್ರೈಲರ್ ನೋಡಿದ ಖ್ಯಾತ ನಟ ಡಾ. ಶಿವರಾಜ್ ಕುಮಾರ್ ಚಿತ್ರದ ಮೇಕಿಂಗ್ ಬಗ್ಗೆ ತೀವ್ರವಾದ ಮೆಚ್ಚುಗೆ ವ್ಯಕ್ತಪಡಿಸಿ ತಾವೂ ಕೂಡ ಚಿತ್ರಮಂದಿರದಲ್ಲಿ ಚಿತ್ರ ವೀಕ್ಷಿಸುವುದಾಗಿ ತಿಳಿಸಿದ್ದಾರೆ. ಚಿತ್ರದ ಚಿತ್ರೀಕರಣ ತಾಲೂಕಿನ ಸುತ್ತಮುತ್ತಲ ಹಳ್ಳಿಗಾಡಿನ ಸುಂದರವಾದ ಪರಿಸರದಲ್ಲಿ ನಡೆದಿದ್ದು, ಯಾವುದೇ ಮುಜುಗರವಿಲ್ಲದೆ ಕುಟುಂಬ ಸಮೇತರಾಗಿ ಚಿತ್ರವನ್ನು ವೀಕ್ಷಿಸಬಹುದಾಗಿದೆ ಎಂದರು.
ಇದು ಪ್ರಭುತ್ವ ಸಿನಿಮಾ. ಇದು ನಮ್ಮ ತಾಲೂಕಿನ ಎಸ್ ಮೇಡಳ್ಳಿ ಗ್ರಾಮದ ಎಂ ಶಿವಕುಮಾರ್, ಡಾಕ್ಟರ್ ಶಿವಕುಮಾರ್ ಅವರ ಚೊಚ್ಚಲ ಮೊದಲನೇ ಪ್ರೊಡಕ್ಷನ್ ಸಿನಿಮಾ. ದಯವಿಟ್ಟು ಎಲ್ಲ ಸಹಕರಿಸಬೇಕು. ಈ ಸಿನಿಮಾ ಬಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ನಾಜರ್ ಸರ್ ಆಗಿರ್ಬೋದು, ಆದಿ ಲೋಕೇಶ್ ಆಗಿರ್ಬೋದು, ಮತ್ತು ಇವರು ಶಶಿಕುಮಾರ್ ಸರ್ ಆಗಿರ್ಬೋದು, ಅಭಿರಾಮಿ ಆಗಿರ್ಬೋದು, ಮತ್ತು ಹರೀಶ್ ರೈ ಆಗಿರ್ಬೋದು. ತುಂಬ ಅದ್ಭುತವಾಗಿ ಚಿತ್ರವನ್ನು ಮಾಡಿದ್ದಾರೆ. ಹಾಗೂ ಇದು ಈ ಸಿನಿಮಾ ಒಂದು ದಂತಕಥೆ ಅಲ್ಲ, ಇದು ಸತ್ಯಕಥೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ನಡೆದಂಥ ದಿನನಿತ್ಯ ನಡೆದಂಥ ಒಂದು ಸತ್ಯಕಥೆಯನ್ನು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಪ್ರೋತ್ಸಾಹ ಮಾಡಬೇಕು. ಹಾಗೂ ಇದು 18 ವರ್ಷದ ಮಕ್ಕಳಿಂದ 78 ವರ್ಷವರೆಗೂ ಈ ಸಿನಿಮಾನ ನೋಡ್ಬೋದು, ಅದ್ಭುತವಾಗಿದೆ. ದಯವಿಟ್ಟು ಎಲ್ಲ ಸಹಕರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿರೋದ್ರಿಂದ ಇದು ಬಹುಕೋಟಿ ವೆಚ್ಚ ಸಿನಿಮಾ ಅಂತಲೇ ಹೇಳ್ಬೋದು. ಡಾಕ್ಟರ್ ಶಿವರಾಜ್ ಕುಮಾರ್ ಸಹ ಟ್ರೈಲರ್ ನೋಡ್ಬಿಟ್ಟು ಭಾಳ ಒಂದು ಇದನ್ನು ವ್ಯಕ್ತಪಡಿಸಿದ್ದಾರೆ, ಭಾಳ ತುಂಬ ಚೆನ್ನಾಗಿದೆ ಅಂದ್ಕೊಂಡು. ಅದರಿಂದ ಎಲ್ಲರೂ ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀವಿ ಸರ್. ಸಿನಿಮಾ ನಮ್ಮ ತಾಲೂಕಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ಚಿತ್ರೀಕರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಥಿಯೇಟ್ರ್ ಬಂದು ಸಿನಿಮಾ ನೋಡಬೇಕು.
ಇಡೀ ರಾಜ್ಯಾದ್ಯಂತಹ ಬಿಡುಗಡೆ ಆಗ್ತಾ ಇದೆ. ನಮ್ಮ ಬೆಂಗಳೂರಿನ ಅನುಪಮ ಮೇನ್ ಥಿಯೇಟ್ರು, ಅನುಪಮ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ಹಾಗೂ ಮೈಸೂರಿನ PVR ಇದರಲ್ಲಿ ಮತ್ತು ನಮ್ಮ ಟಿ ನರಸೀಪುರದ ಮುರುಗನ್ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ ನಮಗೆ.
ಅಂತನ್ನೋ ಒಂದು ಸಿನಿಮಾನ ಮಾಡಿದ್ದಾರೆ. ಅದು ಪ್ರತಿನಿತ್ಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯದ ಚಿತ್ರಣ ಯಾವ ರೀತಿ ಇದೆ ಅದನ್ನೆಲ್ಲ ಎಳೆ ಎಳೆಯಾಗಿ ಬಿಡಿಸಿ ಚಿತ್ರವನ್ನು ನಿರ್ಮಿಸಿದ್ದಾರೆ. ಈ ಚಿತ್ರಕ್ಕೆ ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ಎಲ್ಲ ಇರಬೇಕು. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಸಿನಿಮಾನ ಥಿಯೇಟರ್ನಲ್ಲೇ ಬಂದು ನೋಡಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
Thanks ಅಣ್ಣ.
ಒಬ್ರು ಬೈಕ್ ಸ್ಕೂಟ್ರ್ ತಗೊಳ್ಳಿ, ಸ್ಕೂಟ್ರ್ ತಗೊಂಡು ಸ್ಟೇಷನ್ ತಗೊಳ್ಳೋ ಗಂಟೆ ಒಬ್ಬರು ರೌಂಡ್.
ಇಲ್ಲ, ಬೇಡ ಬೇಡ.